ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಹಣಕಾಸಿನ ಸಮಸ್ಯೆ ಇದೆಯಾ, ಸಾಲಗಳು ತೀರಬೇಕಾ, ಕೊಟ್ಟ ಹಣ ಬರಬೇಕಾ, ಪ್ರತಿ ಸೋಮವಾರ ಈ ರೀತಿ ಮಾಡಿ ಸರಳ ಪರಿಹಾರದ ಬದಲಾವಣೆ ನೀವೇ ನೋಡ್ತೀರಾ. ವೀಕ್ಷಕರೇ, ಹಣಕಾಸು ಹಣಕಾಸಿನ ಸಮಸ್ಯೆ ಆಗ್ತಿಲ್ಲಪ್ಪ, ಒಂದು ಒಂದು ರೂಪಾಯಿ ದುಡಿಮೆ ಆಗ್ತಿಲ್ಲ, ಸಾಲ ಕೊಟ್ಟವರು ಸಾಲ ಕೊಡ್ತಾ ಇಲ್ಲ, ಹೌದಾ? ಏನಪ್ಪ ಮಾಡಬೇಕಪ್ಪ, ಸಾಲ ತುಂಬ ಆಗ್ತಿದೆ ಹೊರತು ಕಡಿಮೆ ಆಗ್ತಾಯಿಲ್ಲ ವೀಕ್ಷಕರೇ. ಹಾಂ, ಏನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಒಂದು ತಿನ್ನುವ ಎಲೆ, ಹಾಂ, ಸ್ವಲ್ಪ ಅಡಿಕೆ ನಾಲ್ಕು, ಹಾಂ, ಸ್ವಲ್ಪ ತಂಬಾಕು. ನಿಮಗೆ ಸ್ಕ್ರೀನ್ ಮೇಲೆ ಆ ತಂಬಾಕು ಕಾಣಲ್ಲ, ಅದು ತ ಅದು ಬೇರೆ ತಂಬಾಕು. ಹಾಂ, ತಂಬಾಕು ಮತ್ತು ಒಂದು ಐವತ್ತೊಂದು ರೂಪಾಯಿ, ಒಂದು ಐವತ್ತರ ನೋಟು, ಒಂದು ಒಂದು ರೂಪಾಯಿ ನೋಟು. ನಿಮಗೇನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ ನೀವು ವಸ್ತುಗಳನ್ನು ಇಟ್ಕೋಬೇಕು. ಹ್ಞೂ ಇಟ್ಕೊಂಡ್ಬಿಟ್ಟು ನೀವು ಅದೇ ರೀತಿ ಐದು ಮಾಡಬೇಕು. ಅಂದರೆ ಐದು ವಸ್ತುಗಳು ಮಾಡಬೇಕು. ಅಂದರೆ ಹೇಳ, ಎಲೆ, ತಿನ್ನುವ ಎಲೆ, ತಂಬಾಕು, ಅಡಿಕೆ, ಐವತ್ತೊಂದು ರೂಪಾಯಿ, ಹೌದಾ? ಅದನ್ನು ಐದು ರೀತಿ ಮಾಡಿಬಿಟ್ಟು ಆ ಐದು ಎಲೆ, ತಂಬಾಕು, ಐವತ್ತೊಂದು ರೂಪಾಯಿನ ಅಡಿಕೆಯನ್ನು ನೀವು ಮಂಗಳ ಮುಖ್ಯರಿಗೆ ಕೊಡಬೇಕು ವೀಕ್ಷಕರೇ. ಮಂಗಳ ಮುಖ್ಯರಿಗೆ ದಾನ ಮಾಡಬೇಕು. ದಾನ ಮಾಡಿಬಿಟ್ಟು ನೀವು ಮನೆಗೆ ಬಂದುಬಿಟ್ಟು ಸ್ನಾನ ಮಾಡಿಬಿಟ್ಟು ನೀವು ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಬೇಕು. ಎಷ್ಟು ದಿನ? ಐದು ದಿನ ಪೂಜೆ ಮಾಡಿ ಪ್ರತಿ ಸೋಮವಾರ. ಪ್ರತಿ ಸೋಮವಾರ ಐದು ದಿನ ಪೂಜೆ ಆದಮೇಲೆ ವೀಕ್ಷಕರೇ, ಮಂಗಳಮುಖಿಯವರು ನಿಮಗೆ ಮನೆಗೆ ಬರ್ತಾರೆ ವೀಕ್ಷಕರೇ. ಮನೆಗೆ ಬಂದು ಆ ಐವತ್ತು ರೂಪಾಯಿ ಅವ್ರು ಇಟ್ಕೊಂಡು ಆ ಒಂದು ರೂಪಾಯಿ ನಾಣ್ಯ ಏನಿದೆ ವೀಕ್ಷಕರೇ, ಅವರು ನಿಮಗೆ ಒಂದು ನಿಮಗೆ ಯಾವುದೇ ಕಷ್ಟ ಬರಲಾರ್ದಂಗೆ ಅದನ್ನು ಸ್ವಲ್ಪ ಮಾಟ ಮಾಡಿ ನಿಮ್ಗೆ ಕೊಡ್ತಾರೆ ವೀಕ್ಷಕರೇ. ನಿಮಗೆ ಮುಂದೆ ನಿಮಗೆ ಹಣ ಅನ್ನೋದು ತುಂಬ ಇರುತ್ತೆ ವೀಕ್ಷಕರೇ, ಕಷ್ಟ ಬರಲ್ಲ ವೀಕ್ಷಕರೇ. ಆ ರೀತಿ ಸರಳ ಪರಿಹಾರ ಸರಳ ಪರಿಹಾರ ವೀಕ್ಷಕರೇ. ಸೋಮವಾರ ಮಾಡಿದರೆ ಪ್ರತಿ ಸೋಮವಾರ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಅಥವಾ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯವಶ್ಯ ಕಿರಿಕಿರಿ, ಪಿತೃ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳದಿದ್ದರೆ, ಉದ್ಯೋಗದಲ್ಲಿ ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ನೀವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.